ಮೈಸೂರು. ಜಿಲ್ಲೆ ಸಾಲಿಗ್ರಾಮ ತಾಲೂಕು ಭೇರ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಅಂಬೇಡ್ಕರ್ ನಗರ ಆಶ್ರಯ ಯೋಜನೆ ಸರ್ವೆ ನಂಬರ್ 56ರಲ್ಲಿ ಮೊದಲು ಬಡಾವಣೆ ಈ ರೀತಿ ಇತ್ತು. ಇಲ್ಲಿಗೆ ಅಂಬೇಡ್ಕರ್ ಸ್ಟ್ಯಾಚು ಮಾಡಲು ಸಿದ್ಧ ಕೊಳ್ಳುತ್ತಿದ್ದವು. ಇದು ಜಾಗ ನಮ್ಮದು ಎಂದು ಕಿಡಿಗೇಡಿಗಳು ಈ ಬ್ಯಾನರನ್ನು ಬಿಚ್ಚಲು ಕಿಡಿಗೇಡಿಗಳು ಅಂಬೇಡ್ಕರ್ ಬ್ಯಾನರನ್ನು ಬಿಚ್ಚುತ್ತಿರುವುದು. ಈರಯ್ಯ ಸಣ್ಣ ಬಿಳಗಿ ಕಾಳಯ್ಯ ಮತ್ತು ಅವರ ಕುಟುಂಬದವರು ಸೇರಿ ಅಂಬೇಡ್ಕರ್ ಬ್ಯಾನರ್ ಬಿಚ್ಚಿಕೊಂಡು ಹೋಗಿ ರಸ್ತೆ ಬದಿಯಲ್ಲಿ ಬಿಸಾಡುತ್ತಿದ್ದಾರೆ. ನೋಡು, ತೆಗೆದುಕೊಂಡು ಹೋಗುತ್ತಿದ್ದಾರೆ. ಮಾನ್ಯ ಸಾಹೇಬರು ಗಮನಿಸಬೇಕು. ನೋಡಿ, ಅಂಬೇಡ್ಕರ್ಗೆ ಅವಮಾನ ಮಾಡುತ್ತಿದ್ದಾರೆ. ಈ ಬ್ಯಾನರ್ ಬಿಚ್ಚಿಕೊಂಡು ಹೋಗಿ ಈಗ ಅಲ್ಲಿ ವಾಸದ ಮನೆ ನಿರ್ಮಾಣ ಮಾಡಲು ಸಿದ್ಧ ಮಾಡಲು ಈ ರೀತಿ ಮಾಡ್ತಾ ಇದ್ದಾರೆ. ಮಾನ್ಯ ಸಾಹೇಬರು ಗಮನಿಸಬೇಕು. ಅಂಬೇಡ್ಕರ್ಗೆ ಅವಮಾನ ಆದರೆ ಸಂವಿಧಾನಕ್ಕೆ ಆದ ಅವಮಾನ ತಾನೇ. ನೋಡಿ ಸ್ವಾಮಿ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಬಂದು ಕಟ್ಟಡವನ್ನು ನಿಲ್ಲಿಸಿ ಎಂದು ಹೇಳುತ್ತಿದ್ದರು. ಆದರೂ ಅಕ್ರಮವಾಗಿ ಮನೆ ನಿರ್ಮಾಣ ಮಾಡಿದರು. ಹಾಗೂ ಊರಿನ ನಾಮಫಲಕದ ಕಟ್ಟಡವನ್ನು ಕೂಡ ಸಾಮಾಜಿಕ ಕಾರ್ಯಕರ್ತ ಕಟ್ಟಡ ಒಬ್ಬನೇ ಮಾಡುತ್ತಿದ್ದಾನೆ. ಹಾಗೂ ಎಲ್ಲ ಆದ ಮೇಲೆ ಅಂಬೇಡ್ಕರ್ ಫೋಟೋ ಹಿಡಿದು ನಮಗೆ ನ್ಯಾಯ ಕೊಡಿ, ನ್ಯಾಯ ಕೊಡಿ ಎಂದು ಹೋರಾಟ ಮಾಡುತ್ತಾರೆ. ಆದರೆ ಯಾರೂ ಬೆಂಬಲವಿಲ್ಲ. ಸಾಮಾಜಿಕ ಕಾರ್ಯಕರ್ತನ ಹೋರಾಟದಿಂದ ಗೋಡೆ ನಿರ್ಮಾಣವಾಯಿತು. ಗೋಡೆ ನಿರ್ಮಾಣ ಮಾಡುವಾಗ ತಂಟೆ ತಕರಾರು ಮಾಡಿದರು. ಅಲ್ಲಿಗೆ ಕಸ ಹಾಕೋದು, ಮುಳ್ಳು ಹಾಕೋದು, ಸಸಿ ಹಾಕೋದು, ಇದೇ ರೀತಿ. ಏರಿಯಾ ಉಪ ಆರಕ್ಷಕ ಠಾಣೆಗೆ ದೂರು ನೀಡಿದ ತಕ್ಷಣ ಬಂದು ಅವರಿಗೆ ಬುದ್ಧಿಮಾತು ಹೇಳಿದರು. ಅಂಬೇಡ್ಕರ್ ನಾಮಫಲಕದ ಹಿಂಭಾಗ ಕಸ ಕಡ್ಡಿ ಹಾಗೂ ಗಿಡಗಳನ್ನು ನೆಟ್ಟಿ ಅದಕ್ಕೆ ತೊಂದರೆ ಮಾಡುತ್ತಿದ್ದರು. ಅವರಿಗೆ ಅಂಬೇಡ್ಕರ್ ಯಾರು ಎನ್ನುವುದು ಅವರಿಗೆ ಗೊತ್ತಿಲ್ಲ. ಅವರು ಒಂದು ಸ್ವಲ್ಪ ಅವಿವೇಕಿ ಥರ ಆಡುತ್ತಾರೆ ಆ ಜನ. ಕಟ್ಟಡ ಮಾಡುವ ಸಮಯದಲ್ಲಿ ಸಾಮಾಜಿಕ ಕಾರ್ಯಕರ್ತೆಗೆ ಅಶ್ಲೀಲಕರವಾದ ಮಾತುಗಳನ್ನು. ಅಂಬೇಡ್ಕರ್ ನಾಮಫಲಕದ ವಿಚಾರದ ಬಗ್ಗೆ ಸಾಲಿಗ್ರಾಮ ಪೊಲೀಸ್ ಸ್ಟೇಷನು ಹಾಗೂ ಭೇರ್ಯ ಪೊಲೀಸ್ ಸ್ಟೇಷನು ಹಾಗೂ ಭೇರ್ಯ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನ ಆಗಿರುವುದಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಬಂದು ಗಮನಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಮಾನ್ಯ ತಹಸೀಲ್ದಾರರು ಕೂಡ ಇಲ್ಲಿಗೆ ಬಂದು ಈ ಸ್ಥಳವನ್ನು ಪರಿಶೀಲಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಇಂತಿ ಸಾಮಾಜಿಕ ಕಾರ್ಯಕರ್ತ.